ಬಂಧುಗಳೇ, ಇಲ್ಲಿನ ಶಾಸಕರು ಸಚಿವರಾಗಿರುವಂತ ಶಿವರಾಜ್ ತಂಗಡಗಿ ಅವರು ಇವತ್ತು ನೀವು ಮಾತು ಮಾತಿಗೆ ಕೂಗಿದ್ರೆ ಮಾತಾಡೋದಿಲ್ಲ ನಾನು. ವಿಜೇಂದ್ರ ಅವರು ಮಾತಾಡ್ತಾರೆ, ನೀವು ನಿಶಬ್ದವಾಗಿದ್ರೆ ಮಾತಾಡ್ಲಿಕ್ಕೆ ಆಗುತ್ತೆ. ಸುಮ್ಮನೆ ಕೂಗಿದ್ರೆ ಯಾಕೆ? ಇವತ್ತು ನನ್ನ ಜೀವನದಲ್ಲಿ ನಾನು ಈ ಕನಕಗಿರಿ ಕ್ಷೇತ್ರ ವಿಷಯದಲ್ಲಿ ಎರಡು ತಪ್ಪು ಮಾಡಿದ್ದೀನಿ. ನಾನು ಭಾರತೀಯ ಜನತಾ ಪಕ್ಷ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿ ಬಳ್ಳಾರಿಯಲ್ಲಿ ನನ್ನ ಮನೆ ಗೇಟಿಗೆ ಬಂದು ಕಣ್ಣೀರು ಹಾಕೊಂಡು ನನ್ನ ಹತ್ರ ದುಡ್ಡು ತಗೊಂಡು ಬಂದಿರುವಂತ ಈ ಶಿವರಾಜ್ ತಂಗಡಗಿ ಎಂ ಎಲ್ ಎ ಆಗಿ ಗೆದ್ದಿದ್ದು ಒಂದು ಕತೆ. ಆ ನಂತರ ನಾನು ಮಂತ್ರಿ ಮಾಡಿದ್ದು ಯಡಿಯೂರಪ್ಪ ಅವರ ಆಶೀರ್ವಾದದಿಂದ ಎರಡನೇ ತಪ್ಪು ನಾನು ಮಾಡಿರುವಂತದ್ದು. ಇವತ್ತು ಅಧಿಕಾರದ ಅಹಂಕಾರದಿಂದ ಒಬ್ಬ ಸಚಿವನಾಗಿ ಈ ದೇಶದ ಪ್ರಧಾನಮಂತ್ರಿಯವರ ಬಗ್ಗೆ ಇವತ್ತು ನಮ್ಮೆಲ್ಲ ನನ್ನ ಅಣ್ಣ ತಮ್ಮಂದ್ರೆಲ್ಲರೂ ಕೂಡ ಇವತ್ತೇನ್ ತಾವು ಹೃದಯದಿಂದ ಪ್ರೀತಿಯಿಂದ ಈ ದೇಶದ ಪ್ರಧಾನಮಂತ್ರಿ ಬಗ್ಗೆ ಮೋದಿ ಮೋದಿ ಅಂತ ತಾವೆಲ್ಲರೂ ಕೂಡ ಕೂಗಾಡ್ತಾ ಇದ್ದೀರೋ, ಮೋದಿ ಮೋದಿ ಅಂತ ಕೂಗಾಡೋರ್ನ ಕಪಾಳಕ್ಕೆ ಬಾರಿಸ್ರಿ ಅಂತೇಳಿ ನಮ್ಮ ತಂಗಡಿಗೆ ಹೇಳಿದ್ದಾನೆ ಬಂಧುಗಳೇ. ನಾನು ನಾನು ನಮ್ಮ ಈ ಸಚಿವ ತಂಗಡಿಗೆ ಒಂದು ಮಾತು ಹೇಳ್ತೀನಿ. ತಮ್ಮ ತಂಗಡಿಗೆ, ನಮ್ಮ ಕಾಟಗಿ ಬಸ್ ಸ್ಟ್ಯಾಂಡ್ ಮುಂದೆ ನಾನು ನಿಂತಿದ್ದೀನಿ. ನನ್ನೆಲ್ಲ ಯುವ ಕಾರ್ಯಕರ್ತರೆಲ್ಲರೂ ಕೂಡ ನನ್ನ ನನ್ನ ಎಲ್ಲ ಯುವ ಕಾರ್ಯಕರ್ತರು ಕೂಡ ಮೋದಿ ಮೋದಿ ಅಂತ ಕೂಗ್ತಾ ಇದ್ದಾರೆ. ನಿನಗೆ ದಮ್ಮಿದ್ರೆ ಬಂದು ಕಪಾಳ ಕೊಡಿತೀಯ. ಇವತ್ತು ಇಡೀ ದೇಶ ಮೋದಿ ಮೋದಿ ಅಂತ ಕೂಗಾಡ್ತಾ ಇದ್ರೆ ನಮ್ಮೆಲ್ಲರ ಕಿವಿಗಳಿಗೆ ಒಳ್ಳೆ ಸಂಗೀತ ಕೇಳಿದಂಗಿದ್ರೆ ಈ ತಂಗಡಿಗೆ ಕಿವಿಗಳಲ್ಲಿ ಮುಳ್ಳು ಚುಚ್ಚಂಗ್ ಆಗ್ತಾ ಇದೆ ಬಂಧುಗಳೇ.